ಮುಡಾ ಮಹಾ ಮೋಸದ ಸ್ಫೋಟ. ಎಸಿ ಕಚೇರಿಯಲ್ಲಿ ಇತ್ಯರ್ಥವಾಗಿದ್ದ ಆದೇಶವನ್ನ ತಹಶೀಲ್ದಾರ್ ತೀರ್ಚಿದ್ರಂತೆ. ಇದೇ ಸುಳ್ಳು ದಾಖಲೆಯನ್ನ ಪಡೆದು ಮೂಡಾ ಅಧಿಕಾರಿಗಳಿಂದ ಹನ್ನೊಂದು ಸೈಟ್ ಡೀಲ್ ಅಂತೆ. ಮೂಲ ಮಾಲೀಕನನ್ನ ಬಿಟ್ಟು ನಕಲಿ ವ್ಯಕ್ತಿಗೆ ಹನ್ನೊಂದು ಸೈಟ್ ಹಂಚಿಕೆ ಮಾಡಿರುವಂತಹ ಆರೋಪ. ಎರಡ್ ಸಾವಿರದ ಹದಿನಾರರಲ್ಲಿ ಕ್ಯಾತಮಾರನಹಳ್ಳಿಯ ನಿವಾಸಿ ಶಿವಚಿಕ್ಕಯ್ಯ ಮೃತಪಟ್ಟಿದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಹಶೀಲ್ದಾರ್ ಕೋರ್ಟ್ಗೆ ಈ ವ್ಯಕ್ತಿ ಹಾಜರಾಗಿದ್ದು, ತಹಶೀಲ್ದಾರ್ ಬಿ ಎನ್ ಗಿರೀಶ್ ಸಮ್ಮುಖದಲ್ಲಿ ನ್ಯಾಯ ತೀರ್ಮಾನ ಆಗಿತ್ತಂತೆ. ಮಾಲೀಕ ಶಿವಚಿಕ್ಕಯ್ಯ ಸತ್ತಿದ್ರು ಕೂಡ ಕೋರ್ಟ್ಗೆ ಬಂದಿದ್ದ ದಾಖಲೆಯನ್ನು ಸೃಷ್ಟಿ ಮಾಡಿದ್ದಾರೆ. ಈ ಕುರಿತು ದಾಖಲೆ ಶಿವಚಿಕ್ಕಯ್ಯ ಮಕ್ಕಳು ಅರ್ಜಿ ಹಾಕಿದ್ರು ಕೂಡ no response. Kyathamaranahalli survey number ಐವತ್ತೈದರಲ್ಲಿ ನಾಲ್ಕು ಎಕರೆ ಮೂವತ್ತಾರು ಗುಂಟೆಯನ್ನ ಶಿವಚಿಕ್ಕಯ್ಯ ಹೊಂದಿದ್ದು, ಎರಡು ಎಕರೆ ಹತ್ತೊಂಬತ್ತು ಗುಂಟೆ ಸ್ವಾಧೀನ ಮಾಡಿ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಮತ್ತು ಮೂರು ಸೈಟ್ ಪರಿಹಾರವನ್ನು ಮೂಡ ಕೊಟ್ಟಿತ್ತು. ಉಳಿದ ಎರಡು ಎಕರೆ ಹತ್ತೊಂಬತ್ತು ಗುಂಟೆ ಶಿವಚಿಕ್ಕಯ್ಯ ಹೆಸರಿನಲ್ಲಿತ್ತು. ಆದರೆ ಈ ಜಮೀನಿಗೆ ಕೆ ಚಂದ್ರು ಮಾಲೀಕ ಅಂತ ದಾಖಲೆ ಸೃಷ್ಟಿ ಮಾಡಿದ್ದಾರೆ. ನಕಲಿ ಮಾಲೀಕ ಕೆ ಚಂದ್ರುಗೆ ಐವತ್ತು ಐವತ್ತರ ಅನುಪಾತದಲ್ಲಿ ಹನ್ನೊಂದು ಸೈಟ್ಗಳನ್ನು ಹಂಚಿಕೆ ಮಾಡಿದ್ದಾರೆ. ವಿಜಯನಗರದಲ್ಲಿ ಸೈಟ್ ನೀಡಿದ್ದ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಅರ್ಜಿ ಹಾಕಿದ ನಾಲ್ಕೇ ದಿನಕ್ಕೆ ಸೈಟ್ ಹಂಚಿಕೆ ಮಾಡಿದ್ದರು ದಿನೇಶ್ ಕುಮಾರ್. ಮೂಡಾಗೆ ಬರೆದ ಅರ್ಜಿಯಲ್ಲಿ ಅರ್ಜಿದಾರರ ವಿಳಾಸವನ್ನು ನಮೂದಿಸಿಲ್ಲ. ಮೂಡಾದಲ್ಲಿ ಮನ ಬಂದಂತೆ ಲೂಟಿಯನ್ನ ಹೊಡೆದಿದ್ದಾರೆ ಅಧಿಕಾರಿಗಳು. ಬಿಟಿವಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ಸತ್ತ ವ್ಯಕ್ತಿಯನ್ನ ಬದುಕಿಸಿ ಅಧಿಕಾರಿಗಳು ಅಕ್ರಮ ಮಾಡಿರುವಂತಹ ಘಟನೆಯನ್ನ ಗಮನಿಸ್ತಾ ಇದ್ದೀರಿ. ಬಿಟಿವಿ ಬಳಿ ದಾಖಲೆ ಇರೋದನ್ನು ಕೂಡ ಗಮನಿಸ್ತಾ ಇದ್ದೀರಿ. ಯಾವ ಮೃತಪಟ್ಟಿದ್ದಂತಹ ಶಿವಚಿಕ್ಕಯ್ಯ ಅವರನ್ನ ನೋಡ್ತಾ ಇದ್ದೀರಿ. ನಕಲಿ ಮಾಲೀಕ ಕೆ ಚಂದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಆ ವ್ಯಕ್ತಿ ಸತ್ತಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬದುಕಿದ್ದಾರೆ ಅಂತ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಸತ್ತ ವ್ಯಕ್ತಿಯನ್ನ ಬದುಕಿಸಿದ್ದಿ ಯಾರದ್ದೋ ಜಾಗಕ್ಕೆ ನಕಲಿ ಮಾಲೀಕನನ್ನ ಸೃಷ್ಟಿ ಮಾಡಿ, ಕೆ ಚಂದ್ರು ಎನ್ನುವಂಥ ವ್ಯಕ್ತಿಯನ್ನು ಸೃಷ್ಟಿ ಮಾಡಿ ಅದಕ್ಕೆ ಐವತ್ತು ಐವತ್ತರ ಅನುಪಾತದ ಅಡಿಯಲ್ಲಿ ಹನ್ನೊಂದು ಸೈಟ್ಗಳ ಹಂಚಿಕೆ. ಎರಡ್ ಸಾವಿರದ ಹದಿನಾರರಲ್ಲಿ ಕ್ಯಾತಮಾರನಹಳ್ಳಿ ನಿವಾಸಿಯಾಗಿದ್ದಂಥ ಶಿವಚಿಕ್ಕಯ್ಯ ಮೃತಪಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಹಶೀಲ್ದಾರ್ ಕೋರ್ಟ್ಗೆ ಈ ವ್ಯಕ್ತಿ ಹಾಜರಾಗಿದ್ದ ದಾಖಲೆಯನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಮಾಲೀಕ ಶಿವಚಿಕ್ಕಯ್ಯ ಸತ್ತಿದ್ರೂ ಕೂಡ ದಾಖಲೆ ಮಾತ್ರ ತಹಶೀಲ್ದಾರ್ ಯಾರು ಅನ್ನೋದನ್ನು ನೋಡ್ತಾ ಇದ್ದೀರಿ. ದಿನೇಶ್ ಕುಮಾರ್ ಮೂಡಾದ ಆಯುಕ್ತರಾಗಿದ್ರು, ತಹಶೀಲ್ದಾರ್ ಆಗಿ ಬಿ ಎನ್ ಗಿರೀಶ್ ಇದ್ರು. ನ್ಯಾಯ ತೀರ್ಮಾನ ಆಗುತ್ತೆ. ಬಿ ಎನ್ ಗಿರೀಶ್ ಅವರ ಸಮ್ಮುಖದಲ್ಲಿ ಮಾಲೀಕ ಈ ಶಿವಚಿಕ್ಕಯ್ಯ ಸತ್ತಿದ್ರು ಕೂಡ ಕೋರ್ಟ್ಗೆ ಬಂದಿದ್ದ ದಾಖಲೆಯನ್ನು ಸೃಷ್ಟಿ ಮಾಡ್ತಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಆ ವ್ಯಕ್ತಿ ಸತ್ತಿದ್ರು. ಈ ಕುರಿತು ದಾಖಲೆಯನ್ನ ಶಿವಚಿಕ್ಕಯ್ಯ ಮಕ್ಕಳು ಅರ್ಜಿ ಹಾಕಿದ್ರು ಕೂಡ ನೋ ರೆಸ್ಪಾನ್ಸ್ ಆಗಿತ್ತು. ಇದೀಗ ಇಂಥದ್ದೊಂದು ಅಕ್ರಮ ಮೂಡಾದಲ್ಲಿ ಆಗಿದೆ.